ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಈ ಸುದ್ದಿಗೋಷ್ಠಿ ಮುಖಾಂತರ ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಹಾಗೂ ಮೌಲಾನಾ, ಮುಫ್ತಿ, ಹಾಫೀಸ್ಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಇಳಕಲ್ಲಿನ ಅಂಜುಮನ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಉಸ್ಮಾನ್ ಗನಿ ಹುಮ್ನಾಬಾದ್ ಇವರು ಉರ್ದು ಪಿಯು ಕಾಲೇಜಿನ ಬಗ್ಗೆ ಮಾತನಾಡಿರುತ್ತಾರೆ. ನಾವು ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಹೇಳುವುದಾದರೆ, ನಾವು ಉರ್ದು ಪಿಯು ಕಾಲೇಜಿನ ವಿರುದ್ಧವಾಗಿಲ್ಲ. ಉರ್ದು ಪಿಯು ಕಾಲೇಜಿನ ಪರವಾಗಿ ನಾವು ಹೋರಾಡಲಿಕ್ಕೆ, ತನು ಮನದಿಂದ ಹೋರಾಡಲಿಕ್ಕೆ ಸಿದ್ಧರಿದ್ದೇವೆ. ಹಾಗೂ ಅವರು ಫಾರ್ಮ್ ನಂಬರ್ 42 ಪ್ರಕಾರ ಅವರು ಹೇಳಿರುತ್ತಾರೆ. ಫಾರ್ಮ್ ನಂಬರ್ 42 ರಲ್ಲಿ ಅವರು ಇಳಕಲ್ಲಿನ 24 ಮಸೀದಿಗಳಿಂದ 48 ಜನರನ್ನು ಆಯ್ಕೆ ಮಾಡಿಕೊಂಡಿರುತ್ತಾರೆ. ಸುಮಾರು 24 ಮಸೀದಿಗಳಲ್ಲಿ 11ರಿಂದ 12 ಮಸೀದಿಗಳು ವಕ್ಫ್ ಬೋರ್ಡ್ನಲ್ಲಿ ನಿರ್ದೇಶಕ ಮಂಡಳಿಯನ್ನು ನವೀಕರಣಗೊಂಡಿರುವುದಿಲ್ಲ. ಹೀಗಾಗಿ ಫಾರ್ಮ್ ನಂಬರ್ 42 ಕೊಡುವಲ್ಲಿ ಅವರು ವಿಫಲರಾಗಿರ್ತಾರೆ. ಈ ಮುಂಚೆ ವಕ್ಫ್ ಬೋರ್ಡ್ನವರು ಫಾರ್ಮ್ ನಂಬರ್ 42 ಮಾಹಿತಿ 8 ತಿಂಗಳ ಹಿಂದೆಯೇ ಕೇಳಿರುತ್ತಾರೆ. ಆ 8 ತಿಂಗಳ ಹಿಂದೆ ಕೇಳಿದಂತ ಮಾಹಿತಿ ಕೊಡುವಲ್ಲಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ವಿಫಲರಾಗಿರುತ್ತಾರೆ. ಹಾಗೂ ಈ ರೀತಿಯಾಗಿ ಮಾಡಿದಲ್ಲಿ ಈಗ ಮುಂದೆ ಬರುವಂತಹ ಒಂದು ಅಂಜುಮನ್ ಸಂಸ್ಥೆ ನಿರ್ದೇಶಕ ಮಂಡಳಿಯಲ್ಲಿ ನಮ್ಮ ಬಾಗಲಕೋಟ್, ಮುಧೋಳ್, ಬದಾಮಿ ಹಾಗೂ ಕೇರೂರಿನಲ್ಲಿ ಮಾಡೆಲ್ ಬೈಲಾದ ಪ್ರಕಾರ ಯಾವ ರೀತಿಯಾಗಿ ಅಂಜುಮನ್ ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಇಳಕಲ್ಲಿನಲ್ಲಿಯೂ ಮಾಡೆಲ್ ಬೈಲಾ ಜಾರಿಗೊಳಿಸಿ ತಾವು ನಿರ್ದೇಶಕ ಮಂಡಳಿಯನ್ನು ನೇಮಿಸಬೇಕು. ಈ ರೀತಿಯಾಗಿ ಮಾಡಬೇಕು. ಹಾಗೂ ಈಗ ನಾವು ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಕರ್ನಾಟಕ ಘನ ಸರ್ಕಾರದ ಕರ್ನಾಟಕ ಜನಪ್ರತಿನಿಧಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ಶ್ರೀ ಸಿಎಂ ಸಿದ್ದರಾಮಯ್ಯ ಸಾಹೇಬರಲ್ಲಿ ಹಾಗೂ ಬಿಜೆಡ್ ಜಮೀರ್ ಅಹಮದ್ ಸಾಹೇಬರಲ್ಲಿ, ಹುನಗುಂದ ಮತಕ್ಷೇತ್ರದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಳಕಲ್ಲಿನ ಅಂಜುಮನ್ ಸಂಸ್ಥೆಗೆ ಉರ್ದು ಪಿಯು ಕಾಲೇಜಿನ ಜೊತೆ ಜೊತೆಗೆ ಒಂದು ನಮ್ಮ ಯುವಕರಿಗೆ ಡಿಪ್ಲೊಮಾ ಕಾಲೇಜ್ ಅತಿ ಅವಶ್ಯವಿದ್ದು, ಆ ಡಿಪ್ಲೊಮಾ ಕಾಲೇಜ್ ಸಹಿತ ತಾವು ಸ್ಯಾಂಕ್ಷನ್ ಮಾಡಬೇಕಾಗಿ ವಿನಂತಿ. ಹಾಗೂ ಇಳಕಲ್ಲಿನ ಅಂಜುಮನ್ ಏಳಿಗೆಗಾಗಿ, ಒಳ್ಳೆಯ ನಿರ್ದೇಶಕರ ಮಂಡಳಿಗಾಗಿ ಮಾಡೆಲ್ ಬೈಲಾ ತಂದು ತಾವು ಮಾಡೆಲ್ ಬೈಲಾ ಒಂದು ಜಾರಿಗೊಳಿಸಬೇಕು. ಮಾಡೆಲ್ ಬೈಲಾ ಜಾರಿಗೆ ತಂದಿದ್ದೇ ಆದಲ್ಲಿ ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ 18 ವರ್ಷ ಮೇಲ್ಪಟ್ಟಂತಹ ಯುವಕರಿಗೆ ಅಂಜುಮನ್ ಸಂಸ್ಥೆಯ ಜಿಬಿಯಲ್ಲಿ ಮೆಂಬರ್ ಆಗುವ ಅವಕಾಶ ಇರುತ್ತದೆ. ಹೀಗಾಗಿ ತಾವು ಈ ಒಂದು ಮಾಡೆಲ್ ಬೈಲಾನೇ ಇಳಕಲ್ನಲ್ಲಿ ಜಾರಿಗೊಳಿಸಬೇಕಾಗಿ ವಿನಂತಿ.